ನ್ಯೂಸ್ ಇಲ್ಲ ಆಗೈತಿ. ಹಿಂದಕ್ಕೆ ನಾವು ಕರ್ನಾಟಕ ಸರ್ಕಾರದಾಗ ಹೋಗ್ತೇವೆ ಅಂದೆವು, ಆದರೂ ಮಹಾರಾಷ್ಟ್ರ ಸರ್ಕಾರ ಹೋಗ್ಬಿಡ್ಲಿಲ್ಲ. ಈಗ ಮತ್ತೊಂದು ಕುತಂತ್ರ ಮಾಡ್ಯಾರ, ಕನ್ನಡ ಶಾಲೆಗೆ ಮರಾಠಿ ಶಿಕ್ಷಕರನ್ನ ತುಂಬಲಾಕತ್ಯಾರ. ಕನ್ನಡ ಹುಡುಗರಿಗೆ ಮರಾಠಿ ಶಿಕ್ಷಕರು ಏನು ಕಲ್ಸವ್ರು? ಹೋಗ್ಲಿ, ಹುಡುಗರೇ ಏನು ಕಲಿಯುವ ಅಂತ. ಅದಕ್ಕಾಗಿ ನಮ್ಮ ಇದ್ರಾಗ ಕನ್ನಡ ಶಿಕ್ಷಕರ ನೇಮಕ ಮಾಡಿ ಕನ್ನಡ ಶಾಲೆಗೇನು ಸಹಾಯ ಮಾಡ್ಬೇಕಂತ ನಮ್ದು ಅಭಿಪ್ರಾಯ ಐತಿ. ಮಹಾರಾಷ್ಟ್ರ ಇದ್ರಾಗ ಬೌಂಡ್ರಿ ಮ್ಯಾಲ ಅಂದ್ರೆ ಜತ್ ತಾಲೂಕದಾಗ ಬೌಂಡ್ರಿ ಮ್ಯಾಗಿನ ಊರುಗಳಿಗೆ ಏನೂ ನ್ಯೂಸ್ ಇಲ್ಲ ಆಗೈತಿ, ನ್ಯೂಸ್ ಇಲ್ಲ ಆಗೈತಿ. ಹಿಂದಕ್ಕೆ ನಾವು ಕರ್ನಾಟಕ ಸರ್ಕಾರದಾಗ ಹೋಗ್ತೇವೆ ಅಂದೆವು, ಆದರೂ ಮಹಾರಾಷ್ಟ್ರ ಸರ್ಕಾರ ಹೋಗ್ಬಿಡ್ಲಿಲ್ಲ. ಈಗ ಮತ್ತೊಂದು ಕುತಂತ್ರ ಮಾಡ್ಯಾರ, ಕನ್ನಡ ಶಾಲೆಗೆ ಮರಾಠಿ ಶಿಕ್ಷಕರನ್ನ ತುಂಬಲಾಕತ್ಯಾರ. ಕನ್ನಡ ಹುಡುಗರಿಗೆ ಮರಾಠಿ ಶಿಕ್ಷಕರು ಏನು ಕಲ್ಸವ್ರು? ಹೋಗ್ಲಿ, ಹುಡುಗರೇ ಏನು ಕಲಿಯುವ ಅಂತ. ಅದಕ್ಕಾಗಿ ನಮ್ಮ ಇದ್ರಾಗ ಕನ್ನಡ ಶಿಕ್ಷಕರ ನೇಮಕ ಮಾಡಿ ಕನ್ನಡ ಶಾಲೆಗೇನು ಸಹಾಯ ಮಾಡ್ಬೇಕಂತ ನಮ್ದು ಅಭಿಪ್ರಾಯ ಐತಿ. ಮಹಾರಾಷ್ಟ್ರ ಇದ್ರಾಗ ಬೌಂಡ್ರಿ ಮ್ಯಾಲ ಅಂದ್ರೆ ಜತ್ ತಾಲೂಕದಾಗ ಬೌಂಡ್ರಿ ಮ್ಯಾಗಿನ ಊರುಗಳಿಗೆ ಏನೂ ನ್ಯೂಸ್ ಇಲ್ಲ ಆಗೈತಿ.